ನಮಸ್ಕಾರ. ಮೊದಲನೇದಾಗಿ ನಾನು ಆ, ನಮ್ಮ ನಿರ್ಮಾಪಕಿ ನಿವೇದಿತಾ ಶಿವರಾಜ್ಕುಮಾರ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗೀತಕ್ಕ and Shivanna sir, thank you so much for considering me in this film. ನನ್ನ ಪಾತ್ರದ ಬಗ್ಗೆ ಹೆಚ್ಚಾಗಿ ಹೇಳೋದಿಲ್ಲ, ಯಾಕಂದರೆ ಎದುರುಗಡೆ ನಮ್ಮ ವಂಶಿಯವ್ರು ಕೂತಿದ್ದಾರೆ, ಅವರು ಹೊಡೆದು ಬಿಡ್ತಾರೆ. ಆಮೇಲೆ ಆನಂದ್ ಸರ್ ತುಂಬ ಮಾತಾಡಿದ್ದಾರೆ ಪಾತ್ರಗಳ ಬಗ್ಗೆ, ಸೊ ಸಾಕು. ಬಟ್ ನಾನು ಒಂದು ಒಂದು ಯೂನಿಕ್ ವಿಷಯ, ಅಫ್ಕೋರ್ಸ್ ಚಿತ್ರಕಲಾ ಅವರು ಹೇಳಿದ್ರು ನೋಡಿ, ಈ ಮನೆತನದಲ್ಲಿ ಹೇಗೆ ಆ, ನಿರ್ಮಾಪಕಿಯರು ಬರ್ತಾ ಇದ್ದಾರೆ ಅನ್ನೋದು ಇದೆಯಲ್ಲ, ಇದು ಬಹಳ ಯೂನಿಕ್. ಇಡೀ ದೇಶದಲ್ಲೇ ಯಾರು ಇಷ್ಟು ಜನ ನಿರ್ಮಾಪಕಿಯರು ಒಂದೇ ಕುಟುಂಬದಿಂದ ಬಂದಿಲ್ಲ. ಆ, ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರಿಂದ ಹಿಡಿದು, ಗೀತಕ್ಕ ಅವರಿಂದ ಹಿಡಿದು, ಅಶ್ವಿನಿ ಅವರು ಕೂಡ ಇದ್ದಾರೆ. ಜೊತೆಗೆ ಈಗ ನಿವೇದಿತಾ ಆ, ಮೊದಲ ಹೆಜ್ಜೆ. ಅಂಡ್ ಮೊದಲ ಹೆಜ್ಜೆಗೆ she has picked up a very unique film. ಬಹಳ ಸಂತೋಷ ಆಗುತ್ತೆ ನಿವೇದಿತಾ, congratulations, you have done such a wonderful film. ಎಲ್ಲರೂ ನೀವೆಲ್ಲ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಹೇಳ್ತಾ ಇದೆ ಅಂತ. ಇಡೀ ಸಿನಿಮಾ ಅಂದ್ರೆ ಬ- ವರ್ಷಕ್ಕೆ ಇನ್ನೂರು ಇನ್ನೂರೈವತ್ತು ಸಿನಿಮಾಗಳು ಬರ್ತಾ ಇದೆ ಒಟ್ಟಾರೆಯಾಗಿ ಕನ್ನಡದಲ್ಲಿ. ಒಂದು ಇದೊಂದು ಸಿನಿಮಾ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ನೀವೆಲ್ಲ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅಫ್ಕೋರ್ಸ್ ಈಗ ಟ್ರೇಲರ್ ನೋಡಿದ್ದೀರಾ, ನಿಮ್ಗೆ ಗೊತ್ತಾಗುತ್ತೆ. And thanks to Vamshi for that, because he's come out with a wonderful script. ಭಾಳ ಯೂನಿಕ್ ಆಗಿದೆ. ಅದನ್ನ ಆ, ಅಭಿಲಾಷ್ ಅವರು, ಅವರ ಕಣ್ಣುಗಳು ಆ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಚರಣ್ಸ್ ಮ್ಯೂಸಿಕ್ ಅದು ಮತ್ತೆ ನೋಡಿ ಯೂನಿಕ್ ಆಗಿದೆ. ಚರಣ್ ಅವ್ರು ಬೇರೆ ಬೇರೆ ಸಿನಿಮಾಗಳು ಕೇಳಿದ್ದೀರಾ ನೀವು, ಮ್ಯೂಸಿಕ್ ಟಗರು ಇರ್ಬೋದು, ಆ, ಸಲಗ ಇರ್ಬೋದು, but again this stands apart. The whole cinema ಇನ್ನೂರೈವತ್ತು ಸಿನಿಮಾಗಳಲ್ಲಿ ಆ, ಖಂಡಿತ ವಿಭಿನ್ನವಾಗಿ ಕಾಣಿಸುತ್ತೆ. And it's an entertainer also. ಹಂಗಂತ ಇದೇನು ಆಫ್ ಬೀಟ್ ಸಿನಿಮಾ ಅಲ್ಲ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ತುಂಬ ಖುಷಿಯಿಂದ ನೋಡ್ತೀರಾ. ಆ್ಯಂಡ್ ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿವೇದಿತಾ ಅವರ ಅಜ್ಜಿಯವರ ಆ, ನಿರ್ಮಾಣ ಮಾಡಿದಂಥ ಸಿನಿಮಾದಲ್ಲಿ ಎರಡು ಸಿನಿಮಾ ನಾನು ಆ್ಯಕ್ಟ್ ಮಾಡಿದೆ. ಇವತ್ತು ಆ, ಹೃದಯ ಹೃದಯ ಶಬ್ದವೇದಿಲಿ ಇವತ್ತು ಆ, ನಿವೇದಿತಾ ಅವರು ನಿ- ನಿರ್ಮಾಣ ಮಾಡಿರೋ ಸಿನಿಮಾ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ ಈ ವೇದಿಕೆ ಮೇಲೆ ನನ್ನ ಕರೆದು ಈ ಅವಕಾಶ ಕೊಟ್ಟಿದ್ದಕ್ಕೆ. Thank you so much Nivedita. And this is your first baby step, and I wish you a lot of no more success projects. ನಿಮ್ಮ ಅಜ್ಜಿಯವರು ಎಷ್ಟು ಪ್ರೊಡಕ್ಷನ್ಸ್ ಮಾಡಿದರೆ ಅದನ್ನು ಮೀರಿಸಿ ನೀವು ನಿರ್ಮಾಪಕಿ ಆದರೆ ಕನ್ನಡಕ್ಕೆ ಅದಕ್ಕಿಂತ ದೊಡ್ಡ ಕೊಡುಗೆ ಬೇರೆದು ಯಾವುದು ಇರೋದಿಲ್ಲ. ಯಾಕಂದ್ರೆ ಅವ್ರ ಅಜ್ಜಿ ಹೊಸ ಹೊಸ ನಾಯಕಿಯರನ್ನ ಲಾಂಚ್ ಮಾಡ್ತಾ ಇದ್ರು. ನೀವೆಲ್ಲ ನಿಮ್ಗೆಲ್ಲ ಗೊತ್ತು, ಮಾಲಾಶ್ರೀ ಅವರು ಇರ್ಬೋದು, ಅನು ಪ್ರಭಾಕರ್ ಇರ್ಬೋದು, ಸುಧಾರಾಣಿ ಅವರು ಇಲ್ಲೇ ಇದ್ದಾರೆ, ಸುಧಾರಾಣಿ ಅವರು ಇರೋದು, ಈ ರೀತಿ ಸಾಕಷ್ಟು ಜನ ನಾಯಕಿಯರನ್ನ ಅವರು ಲಾಂಚ್ ಮಾಡಿದ್ರು. ಬಟ್ ನಿವೇದಿತಾ ಒಂದು ಹೆಜ್ಜೆ ಮುಂದೆ ಹೋಗಿ ಹೊಸ ನಾಯಕರ ನಟನನ್ನ ಲಾಂಚ್ ಮಾಡಿದ್ದಾರೆ. It's a very unique thing. And ಹೊಸ ನಾಯಕ ನಟ, ಹೊಸ ನಿರ್ದೇಶಕ. And I hope you continue doing this more and more projects and more and more success.